ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Welcome to Food Nectar. ಇವತ್ತು ನಾವು ನಮ್ಮ ಚರ್ಮದ ಸೌಂದರ್ಯವನ್ನು ಯಾವ ರೀತಿ ಕಾಪಾಡ್ಕೋಬೇಕು ಎನ್ನುವುದರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೆಯದಾಗಿ ನಾವು ನೀರನ್ನು ಯಥೇಚ್ಛವಾಗಿ ಕುಡಿಬೇಕಾಗಿರತ್ತೆ. ನೀರು ನಮ್ಮ ಜೀವನಾಧಾರವಾಗಿರೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂದು ಎರಡರಿಂದ ಮೂರು ಲೋಟ ನೀರನ್ನು ಕುಡಿಯೋದು ತುಂಬ ಮುಖ್ಯವಾಗಿರತ್ತೆ. ಹಾಗೆ ದಿನವಿಡೀ ನಾವು ಮೂರರಿಂದ ನಾಲ್ಕು ಲೀಟರ್ ನೀರನ್ನು ಕುಡಿಬೇಕಾಗಿರತ್ತೆ. ಹಾಗೆ ನಮ್ಮ ಚರ್ಮದ ಸೌಂದರ್ಯವನ್ನು ಹೆಚ್ಚಿಸ್ಕೊಳ್ತಕ್ಕಂಥ ಅದ್ಭುತವಾದ ಎರಡು ಜ್ಯೂಸುಗಳನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಮೊದಲಿಗೆ ಇಲ್ಲಿ ಒಂದು ನಾಟಿ ಟೊಮೊಟೊವನ್ನು ಶುದ್ಧವಾಗಿ ತೊಳ್ಕೊಂಡು ಈ ರೀತಿ ಹೋಳುಗಳನ್ನಾಗಿ ಮಾಡಿ ಸೈಡಲ್ಲಿ ಇಟ್ಕೊಳ್ಳಿ. ಅದರ ಜೊತೆ ಒಂದು ಅರ್ಧ ಬೀಟ್ರೂಟನ್ನು ಸಹ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ದೊಡ್ಡ ಗಾತ್ರದ ಕ್ಯಾರೆಟ್ಗಳನ್ನು ಸಹ ಇಲ್ಲಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಅದರ ಜೊತೆ ಒಂದು ಸೌತೆಕಾಯಿಯನ್ನು ಸಹ ಕಟ್ ಮಾಡಿ ಸೈಡ್ಗೆ ಇಟ್ಕೊಂಡು ನಂತರ ಇವೆಲ್ಲವನ್ನು ನಾವು ಒಂದು ಜ್ಯೂಸ್ ಜಾರಲ್ಲಿ ಸೇರಿಸ್ಕೊಂಡು ಅದರ ಜೊತೆ ಸ್ವಲ್ಪ ಪುದೀನ ಎಲೆಗಳನ್ನು ಸಹ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಬರ್ಬೇಕಾಗಿರತ್ತೆ. ನೋಡಿ, ಇದನ್ನು ನಂತರ ಶೋಧಿಸ್ಕೋಬೇಕಾಗಿರತ್ತೆ. ನಾನು ಮೊದಲಿಗೆ ಈ ರೀತಿ ಶೋಧಿಸ್ಕೊಂಡು ನಂತರ ಒಂದು ಶುದ್ಧವಾದ ಬಟ್ಟೆಯಿಂದ ಇದನ್ನು ಚೆನ್ನಾಗಿ ಶೋಧಿಸ್ಕೊಬಿಟ್ರೆ ನೀಟಾಗಿ ಜ್ಯೂಸು ಬಂದುಬಿಡುತ್ತೆ ನೋಡಿ. ನಂತರ ಇದಕ್ಕೆ ಒಂದು ಅರ್ಧ ಹೋಳು ನಿಂಬೆ ಹುಳಿ ಹಾಗೂ ಒಂದು ಸ್ಪೂನಷ್ಟು ಜೇನುತುಪ್ಪ ಬೆರೆಸ್ಕೊಂಡು ನಾವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಇದು ನಮ್ಮ ಚರ್ಮದ ಕಾಂತಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ನಂತರ ನಾವು ಇನ್ನೊಂದು ಅದ್ಭುತ ಜ್ಯೂಸನ್ನು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇದಕ್ಕೆ ನಾನು ಒಂದು ಮೂರು ಆರೆಂಜಸನ್ನು ತಗೊಂಡಿದ್ದೀನಿ. ಇದನ್ನು ಒಟ್ಟು ಬಿಡಿಸ್ಕೊಂಡು ನಂತರ ನಾವು ಇದರಲ್ಲಿರ್ತಕ್ಕಂಥ ಬೀಜಗಳನ್ನು ತೆಗಿಬೇಕಾಗಿರತ್ತೆ, ಇಲ್ಲ ಅಂದರೆ ಇದು ಕಹಿ ಬಂದುಬಿಡುತ್ತೆ. ಇದೆಲ್ಲವನ್ನು ರೆಡಿ ಮಾಡಿಕೊಂಡು ನಂತರ ಇದನ್ನು ನಾವು ಜ್ಯೂಸ್ ಜಾರಲ್ಲಿ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಬರ್ಬೇಕಾಗಿರತ್ತೆ. ಒಂದು ಅರ್ಧ ಲೋಟ ಅಷ್ಟು ನೀರು ಸೇರಿಸಿದ್ರೆ ಸಾಕಾಗಿರತ್ತೆ. ನಂತರ ಇದನ್ನು ಬಟ್ಟೆಯಲ್ಲಿ ಶೋಧಿಸ್ಕೊಂಡ್ರೆ ಜ್ಯೂಸ್ ರೆಡಿ ಆಗಿಬಿಡತ್ತೆ. ನೋಡಿ ವೀಕ್ಷಕರೇ, ನಮ್ಮ ಚರ್ಮ ಸೌಂದರ್ಯವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಇದು ಸಹ ತುಂಬ ಸಹಾಯ ಮಾಡುತ್ತೆ. ಈ ಜ್ಯೂಸುಗಳಲ್ಲಿ ಯಥೇಚ್ಛವಾಗಿ ಸಿ ಹಾಗೂ ಎ ವಿಟಮಿನ್ಗಳಿರೋದ್ರಿಂದ ಇದು ನಮ್ಮ ಚರ್ಮ ಸೌಂದರ್ಯವನ್ನು ಕಾಪಾಡುವುದರಲ್ಲಿ ತುಂಬ ಅದ್ಭುತ ಪಾತ್ರವನ್ನು ವಹಿಸುತ್ತವೆ. ನೋಡಿ ವೀಕ್ಷಕರೇ, ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.